ಹಾಯ್ ಎಲ್ರಿಗೂ ನಮಸ್ಕಾರ, welcome back to Saishi Canada YouTube channel. So ಇವತ್ತು ಸಂಡೇ ಆಗಿತ್ತು ಆ್ಯಂಡ್ ಹುರುಳಿಕಾಳು ಸಾರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮನೆ ಹತ್ರ ಇರೋ ಇಂಡಿಯನ್ ಗ್ರಾಸರೀಸಿಂದ ಹುರುಳಿಕಾಳು ತೊಗೊಂಡು ಬಂದಿದ್ದೆ. ಅಂದರೆ ರೋಸ್ಟೆಡ್ ಹುರುಳಿಕಾಳು, ಮೊಳಕೆ ಕಟ್ಟಿದ್ದಲ್ಲ. ಸೊ ಹುರುಳಿಕಾಳು ಸಾಂಬಾರು ಮಾಡ್ತಾ ಇದ್ದೆ ಆ್ಯಂಡ್ ಇವತ್ತು ನಾನು ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಯಾವ ಥರ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಆಬ್ವಿಯಸ್ಲಿ ನಾವು ಕೆನಡಾದಲ್ಲಿ ಇರ್ಬೋದು, ಹಂಗಂತ ಬರೀ ವೆಸ್ಟರ್ನ್ ಫುಡ್ಸೇ ತಿಂತೀವಿ ಅಂತ ಏನಿಲ್ಲ, ಮನೇಲಿ ಇಂಡಿಯನ್ ಫುಡ್ಸ್ ಕೂಡ ಮಾಡ್ಕೊಂಡು ತಿಂತೀವಿ. ಆ್ಯಂಡ್ ಎಸ್ಪೆಷಲಿ ನಾವು ಹುಟ್ಟಿ ಬೆಳೆದಿರೋದು ಇಂಡಿಯಾದಲ್ಲಿ ಆಗಿರೋದ್ರಿಂದ ನಮಗೆ ರೂಟ್ಸ್ ಇದ್ದೇ ಇರುತ್ತೆ. ಯಾವಾಗಲೂ ನಾವು ಹುಟ್ಟಿ ಅಂದರೆ ಬೆಳ್ಕೊಂಡು ತಿಂದಿರೋಂಥ ಊಟಗಳನ್ನ ನೆನಪಿಸ್ಕೋತೀವಿ ಆ್ಯಂಡ್ ಆ ಅಡುಗೆಗಳನ್ನ ಕೂಡ ಮಾಡ್ಕೋತೀವಿ. ಸೊ ಇವತ್ತು ನಾನು ಹೇಳ್ದಂಗೆ ಹುರುಳಿಕಾಳು ಸಾಂಬಾರು ಮಾಡ್ತಾ ಇದ್ದೆ ಆ್ಯಂಡ್ ನಿಮ್ಮ ಜೊತೆಗೆ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಂದರೆ ಯಾವ ಥರ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಆಲ್ಸೋ ಮುಂಚೆನೇ ವಿಡಿಯೋ ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆ ನಾನು ಹೇಳ್ತಾ ಇದ್ದೀನಿ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅದು ಒಂದು ಮೋಟಿವೇಶನ್ ಅಷ್ಟೇ ನನಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ಮಾಡೋಕ್ಕೆ. ಸೊ ಇವತ್ತು ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವಾಗ ನಾನು ಫಸ್ಟ್ ಆ್ಯಕ್ಚುಲಿ ಇಲ್ಲಿ ರುಬ್ಬಕ್ಕೆ ಏನೇನು ಉಪಯೋಗಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಆ್ಯಂಡ್ ಒಂದು ಈರುಳ್ಳಿ, ಹಸಿ ಕಾಯಿ, ಆಮೇಲೆ ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ. ಇಲ್ಲಿ ನಾನು ಅಂದರೆ ಇಂಡಿಯಾದಿದ್ದು sambhar ಪೌಡರು ಅಮ್ಮ ಕಳಿಸಿರೋ ಅಂಥದ್ದು. ಸೊ ಅದನ್ನು ನಾನು sambhar ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ. ಆ್ಯಂಡ್ ಇಲ್ಲಿ ಹುರುಳಿಕಾಳನ್ನ ನೆನೆಸಿಟ್ಟಿದ್ದೀನಿ. ಇದು ರೋಸ್ಟೆಡ್ ಹುರುಳಿಕಾಳು, ಅಂದರೆ ವಾಶ್ ಮಾಡಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಇಲ್ಲಿ ನಾನು ಒಗ್ಗರಣೆಗೆ ಏನೇನು ತೊಗೊಂಡಿದ್ದೀನಿ ಅಂದರೆ ಟೊಮ್ಯಾಟೊ, ಈರುಳ್ಳಿ ಮತ್ತು ಆಲೂಗೆಡ್ಡೆ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಯಾವ ರೀತಿ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ. ಇವತ್ತು ನಾನು ಮಾಡ್ತಾ ಇರೋದು ಇನ್ಸ್ಟ್ಯಾಂಟ್ ಪಾಟಲ್ಲಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಇನ್ಸ್ಟ್ಯಾಂಟ್ ಪಾಟಲ್ಲಿ ಒಂದೇ ಪಾಟ್ ಥರ, ಅಂದರೆ ಒಂದೇ ಪಾಟ್ ಮೀಲ್ ಥರ ಸಾಂಬಾರನ್ನು ಕೂಡ ಒಂದೇ ಪಾತ್ರೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇವಾಗ ಸಾಟ್ ಆಪ್ಷನ್ನ ಟರ್ನ್ ಆನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ, ಯಾಕಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಒಗ್ಗರಣೆಗೆ ಬೇಯಿಸ್ಕೋಬೇಕಲ್ಲ ಅದಕ್ಕೆ. ಸೊ ಎಲ್ಲ ಇದರಲ್ಲೇ ಮಾಡ್ಕೋತಾ ಇದ್ದೀನಿ ನಾನು, ಸಪ್ರೇಟ್ ಸಪ್ರೇಟ್ ಅಂತ ಏನೂ ಯೂಸ್ ಮಾಡ್ತಾ ಇಲ್ಲ. ನಾನಿಲ್ಲಿ ಐಟಮ್ಸ್ನ ತೋರಿಸಿದ್ನಲ್ಲ ಪ್ಲೇಟಲ್ಲಿ, ಎಲ್ಲದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋತಾ ಇದ್ದೀನಿ. ಇವಾಗ ಇದು ಪೇಸ್ಟ್ ರೆಡಿ ಆಯಿತು. ಇವಾಗ ಇದು ಪೇಸ್ಟ್ ರೆಡಿ ಮಾಡಿಕೊಂಡು ಸೈಡಿಗೆ ಇಡ್ತೀನಿ ಆ್ಯಂಡ್ then ಒಗ್ಗರಣೆ ಹಾಕೋತೀನಿ. ಇವಾಗ ನಾನು ಆವಾಗಲೇ ಹೇಳ್ದಂಗೆ ನಾನು ಇವಾಗ ಇನ್ಸ್ಟ್ಯಾಂಟ್ ಪಾಟಲ್ಲಿ ಕುಕ್ ಮಾಡ್ತಾ ಇರೋದು. ಸೊ ಒನ್ ಪಾಟ್ ಆಗಿ. ಸೊ ಇನ್ಸ್ಟ್ಯಾಂಟ್ ಪಾಟ್ ಆನ್ ಮಾಡ್ಕೊಂಡಿದ್ದೀನಿ. ಅಂದು ಸ್ವಲ್ಪ ಎಣ್ಣೆ ಕಾಯೋಕ್ಕೆ ಹಾಕಿದ್ದೀನಿ, ಅಂದರೆ ಕಾಯೋಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ಆ್ಯಂಡ್ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ.
ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಅಫ್ಕೋರ್ಸ್ ಅದು ಸೈಡಿಗೆ ಹೋಗಿದೆ ಎಣ್ಣೆ, ಹಂಗಾಗಿ ಸ್ವಲ್ಪ ಚಿಟ ಚಿಟ ಅನ್ನೋದು ಸೌಂಡ್ ಕೇಳಿಸ್ದಲ್ಲೇ ಇರ್ಬೋದು ನಿಮಗೆ. ನೋಡಿ, ಎಣ್ಣೆ ಕಾದಿದೆ. ಆ್ಯಂಡ್ ಇಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ನಾನು ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಕುಕ್ ಮಾಡೋಕ್ಕಿಂತ ಮುಂಚೆ, ಕಾಳು ಹಾಕೋಕ್ಕಿಂತ ಮುಂಚೆ, ಬೇಯಿಸೋಕ್ಕಿಂತ ಮುಂಚೆ ಸ್ವಲ್ಪ ಈರುಳ್ಳಿ ಹಾಕಿ ನೋಡಿ, ಇದು ಸ್ವಲ್ಪ ಬೇಯಿಸ್ಕೊಂಡಾದ್ಮೇಲೆ ನಾನು ಟೊಮೊಟೊ ಹಾಕ್ತೀನಿ ಇವಾಗ. ಆ್ಯಂಡ್ ಅದಾದಮೇಲೆ ಆಲೂಗೆಡ್ಡೆ ಕೂಡ ಹಾಕೋತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿದ್ದೆ ಆಲೂಗೆಡ್ಡೆ, ಅಂದರೆ ಸ್ವಲ್ಪ ಸಣ್ಣ ಸಣ್ಣದಾಗಿ. ಇದು ನಾನಿವತ್ತು ದಮ್ಮ ಆಲೂ ತೊಗೊಂಡಿದ್ದೆ, ರೆಗ್ಯುಲರ್ ಆಲೂ ಇರಲಿಲ್ಲ, ಹಾಗಾಗಿ ದಮ್ಮ ಆಲೂ ಬರುತ್ತಲ್ಲ ಸಣ್ಣ ಸಣ್ಣದು ಆಲೂಗೆಡ್ಡೆ, ಅದನ್ನೇ ತೊಗೊಂಡು ಕಟ್ ಮಾಡಿ ಪೀಸಸ್ ಹಾಕ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಲೈಟಾಗಿ. ಆ್ಯಂಡ್ ಇವಾಗ ಇಲ್ಲಿ ಬೇಯ್ತಾ ಇದೆಯಲ್ಲ, ಇದ್ರ ಜೊತೆಗೆ ಇವಾಗ ಮಸಾಲೆ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಇವಾಗ ಮಿಕ್ಸಿಯಲ್ಲಿ ರುಬ್ಬಿರ್ತೀವಲ್ಲ, ಸ್ವಲ್ಪ ಹಂಗಂಗೆ ಉಳ್ಕೊಂಡಿರುತ್ತೆ, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಮತ್ತೆ ಅದನ್ನು ಹಾಕ್ಕೋಬೋದು, ವೇಸ್ಟ್ ಮಾಡ್ದಿಲ್ದಂಗೆ. ಸೊ ನಾನು ನೀರು ಅದ್ರ ಜೊತೆಗೆ ಕ್ಲೀನ್ ಅಂದರೆ ಮಿಕ್ಸಿನ ಸ್ವಲ್ಪ ಇದು ಮಾಡಿಕೊಂಡು ಏನೇನು ಉಳ್ದಿತ್ತು ಅದನ್ನೆಲ್ಲ ನೀರಲ್ಲಿ ಇದು ಮಾಡಿಕೊಂಡು ಇವಾಗ ಸಾಂಬಾರಿಗೆ ನೀರು ಹಾಕ್ದಂಗೂ ಆಯಿತು. ಆ್ಯಂಡ್ ಅದು ಮಿಕ್ಸ್ ಜಾರ್ ಕೂಡ ಕ್ಲೀನ್ ಆಯಿತು. ಸೊ ಇಷ್ಟು ಆದಮೇಲೆ ನಾನು ಇವಾಗ ಹುರುಳಿಕಾಳನ್ನ ಹಾಕ್ತೀನಿ. ನಾನು ನೆನ್ಸೋಕ್ಕಿಟ್ಟಿದ್ನಲ್ಲ, ಅಂದರೆ ಒಳ್ಳೆ ನೀರಲ್ಲೇ ನೆನ್ಸೋಕ್ಕಿಟ್ಟಿದ್ದೆ. ಸೊ ಆ ಹುರುಳಿಕಾಳನ್ನ ಇಷ್ಟನ್ನು ಹಾಕ್ತಾಯಿದ್ದೀನಿ ಇವಾಗ. ಇದು ಹುರುಳಿಕಾಳನ್ನ ನೆನೆಸಿ ಹಿಂಗೆ ಮಿಕ್ಸ್ ಮಾಡ್ತೀನಿ. ಟೊಮ್ಯಾಟೊ ಆಲೂಗೆಡ್ಡೆ ಎಲ್ಲ ತುಂಬ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಬೇಯಿಸ್ತೀವಲ್ಲ, ಸೊ ಆವಾಗಲೇ ನೀಟಾಗಿ ಕುಕ್ ಆಗಿರುತ್ತೆ. ಸೊ ಇವಾಗ ನಾನು sambhar ಪೌಡರು, ಅರಿಶಿನ ಮತ್ತು ಉಪ್ಪನ್ನ ಹಾಕ್ತೀನಿ. ಸಾರಿ, ನಾನು ಆ್ಯಕ್ಚುಲಿ ಒಗ್ಗರಣೆಗೆ ಮೆಣಸಿನ್ಕಾಯಿ ಹಾಕೋದು ಮರ್ತುಬಿಟ್ಟಿದ್ದೆ, ಇವಾಗ ಹಾಕೋತಾ ಇದ್ದೀನಿ. ಸೊ ಏನಾಗಲ್ಲ, ಪರವಾಗಿಲ್ಲ, it's okay ಇವಾಗ, ಯಾಕಂದರೆ ಬೇಯಿಸ್ತೀವಲ್ಲ ಕಾಳು ಹಾಕಿ, ಸೊ ಅದ್ರ ಜೊತೆಗೆ ಸ್ವಲ್ಪ ಖಾರನೂ ಇದಾಗುತ್ತೆ. ಸೊ 3 ಮೆಣಸಿನ್ಕಾಯಿ ಹಾಕಿದ್ದೀನಿ, ಕೆಂಪು ಮೆಣಸಿನ್ಕಾಯಿ 1 ಟೇಬಲ್ ಸ್ಪೂನ್. ಅದ್ರ ಜೊತೆಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ sambhar ಪೌಡರ್ ಹಾಕ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನು ಮೂರೂ ಕೂಡ ಹಾಕಿ ಇವಾಗ ಮಿಕ್ಸ್ ಮಾಡ್ತೀನಿ.
ಇವಾಗ ಮಿಕ್ಸ್ ಮಾಡಿ ಇನ್ನೊಂದು ಕಪ್ ನೀರು ಕೂಡ ಹಾಕ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕಷ್ಟು ನೀರು ಹಾಕೋಬೋದು, ಅಂದರೆ ಥಿಕ್ನೆಸ್ ಹೆಂಗಿರಬೇಕು ಅಷ್ಟು ಹಾಕೋಬೋದು. ಸೊ ಇವಾಗ ಕಾಳು ಬೇಯಿಸ್ಬೇಕಲ್ಲ, ಸೊ ಹಾಗಾಗಿ ಪ್ರೆಷರ್ ಕುಕ್ ಮಾಡ್ತೀನಿ ಇನ್ಸ್ಟ್ಯಾಂಟ್ ಪಾಟಲ್ಲೇ. ನಾನು ತುಂಬಾ ಸಿಂಪಲಾಗಿ ಮಾಡ್ತೀನಿ ಇದನ್ನು. I don't know ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೆ ಅಂತ. ಸೊ ನೋಡಿ, ಇವಾಗ ಪ್ರೆಷರ್ ಕುಕ್ಕಿಗೆ ಹಾಕಿ ಆನ್ ಮಾಡಿದ್ದೀನಿ. ಸೊ ಇದು ಅಷ್ಟರೊಳಗೆ sambhar ರೆಡಿ ಆಗುತ್ತೆ. ಅಷ್ಟರೊಳಗೆ ಮುದ್ದೆ ಬೇಕಾ ಅಥವಾ ರೈಸ್ ಬೇಕೋ ಏನು ಬೇಕಾದ್ರೂ ಮಾಡಿಕೊಂಡು ತಿನ್ಬೋದು. ಸೊ ನಾನು ಇವತ್ತು ಮಾಡ್ತಾ ಇರೋದು ಮುದ್ದೆ. ನಾನು ಹೇಳದ್ನಲ್ಲ ಇವಾಗ ಮುದ್ದೆ ಮಾಡ್ತೀನಿ sambhar ಜೊತೆಗೆ ಅಂತ ಹೇಳಿಬಿಟ್ಟು ಅಂತ. ಸೊ ಮುದ್ದೆ ಮಾಡೋಕ್ಕೆ ನೀರನ್ನ ಕಾಯ್ಸೋಕ್ಕಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಮುದ್ದೆಗೆ ಇವಾಗ ನೀರು ಕುದೀತಾ ಇದೆ. ನೋಡಿ, ಇದು ಬಿಸಿ ಇದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಹಿಂಗೆ ಉಂಡೆ ಮಾಡ್ಕೋಬೇಕು. ಅಂದರೆ ಮುದ್ದೆ ಕಟ್ಟೋದು ಗೊತ್ತಿರಬೇಕು. ಬಟ್ ಸಖತ್ ಬಿಸಿ ಇರುತ್ತೆ. ಇಲ್ಲಿ ನನಗೆ ಅಷ್ಟು ನೀಟಾಗಿ ಉಂಡೆ ಮಾಡೋಕ್ಕೆ ಬರಲ್ಲ, ಬಟ್ ಆದರೂ ಮಾಡ್ಕೋತೀನಿ. ಗೊತ್ತಾಗುತ್ತೆ ಮುದ್ದೆ ಬೆಂದಿದೆಯೋ ಇಲ್ವೋ ಅಂತ. ಅದು ಅಂಟ್ಕೋತಾ ಇದ್ದರೆ ಬೆಂದಿಲ್ಲ ಅಂತ ಹೇಳ್ಬಿಟ್ಟು, ಅಂಟ್ಕೋತಿಲ್ಲ ಅಂತಂದರೆ ನೀಟಾಗಿ ಕುಕ್ ಆಗಿದೆ ಅಂತ. ನೋಡಿ, ಸ್ವಲ್ಪ ಅಂದರೆ ಅಷ್ಟು ನೀಟಾಗಿ ರೌಂಡಾಗಿ ಮಾಡೋಕ್ಕೆ ಬರಲ್ಲ ನನಗೆ, ಬಟ್ ಪರವಾಗಿಲ್ಲ. ನೋಡಿ, ಮುದ್ದೆ ಮಾಡಿದೆ ಇವಾಗ. ನಾನು ಅವಾಗಲೇ ಹೇಳ್ದಂಗೆ ಇಲ್ಲಿ ಮುದ್ದೆ ಕಟ್ಟ ಅಂಥದ್ದು ಅದೇನು ವುಡ್ ಮರದ್ದು ಒಂದು ಉಪಯೋಗಿಸ್ತಾರಲ್ಲ ಇಂಡಿಯಾದಲ್ಲಿ, ಅದಿಲ್ಲ. ಸೊ ಪ್ಲೇಟಲ್ಲೇ ಮಾಡಿಕೊಂಡು ಮುದ್ದೆ ಮಾಡ್ತೀನಿ. ಬಟ್ ಅಷ್ಟು ನೀಟಾಗಿ ರೌಂಡಾಗಿ ಬಂದಿಲ್ಲ, ಬಟ್ ಹಿಂಗೋ ಬಂದಿದೆ. ಆ್ಯಂಡ್ ನಮಗೆ ಮುದ್ದೆ ಜೊತೆಗೆ ಯಾವಾಗಲೂ ತುಪ್ಪ ಹಾಕ್ಕೊಳ್ಳೋದು ರೂಢಿ. ಸೊ ಹಂಗಾಗಿ ತುಪ್ಪ ಹಾಕ್ಕೊಂಡೇ ಹಾಕ್ಕೊತೀನಿ ನಾನು.
ನೋಡಿ, sambhar ರೆಡಿ ಆಯಿತು ಇಲ್ಲಿ. ನೋಡಿ, ಹುರುಳಿಕಾಳು ಬೆಂದಿದೆ. ಮತ್ತು ನಿಮ್ಗಿನ್ನೂ ತೆಳ್ಳಗೆ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ, ನಾನು ಆಲೂಗೆಡ್ಡೆ, ಟೊಮ್ಯಾಟೊ, ಈರುಳ್ಳಿ, ಹುರುಳಿಕಾಳೆಲ್ಲ ಹಾಕಿದ್ದೆ. ನೋಡಿ, ಬಿಸಿ ಬಿಸಿ ಮುದ್ದೆ, ಹುರುಳಿಕಾಳು sambhar ರೆಡಿ. ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಅಫ್ಕೋರ್ಸ್ ಮುದ್ದೆ ಸ್ವಲ್ಪ ಶೇಪ್ ಇದಾಗಿದೆ, ಬಟ್ ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಕೋತೀನಿ. ನೋಡಿ, ನಮ್ಮ ಮುದ್ದೆ ರೆಡಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.